ಚಕ್ರಾಸನ ಯಾವ ರೀತಿ ಮಾಡೋದು ಮತ್ತು ಮೊದಲಿಗೆ ಪ್ರಥಮವಾಗಿ ಮಾಡ್ತಕ್ಕಂಥವ್ರು ಯಾವ ರೀತಿ ಚಕ್ರಾಸನ ಮಾಡ್ಬೇಕಾದ್ರೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನ ನಿಮಗೆ ನಾ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ರೀತಿ ಮಲ್ಕೊಳ್ಬೇಕು. ಎರಡು ಕೈಯನ್ನ ಈ ರೀತಿ ಮಾಡಬೇಕು. ಆದ್ಮೇಲೆ ಉಸಿರನ್ನ ಆ, ಸಂಪೂರ್ಣ ಒಳಗಡೆ ಎಳ್ಕೋತಾ ಮೇಕೆ ಮೇಲ್ಗಡೆ ಎಳ್ಬೇಕು. ಆಮೇಲೆ ಮತ್ತ ಉಸಿರನ್ನು ಬಿಡ್ತಾ ಕೆಳಗಡೆ ಬರಬೇಕು. ಹೀಗೆ ಐದು ಬಾರಿ ಮಾಡಬೇಕು. ಉಸಿರನ್ನು ಬಿಡ್ತಾ ಕೆಳಗಡೆ ಬರಬೇಕು. ಹೀಗೆ ಒಂದು ತಿಂಗಳ ಪರ್ಯಂತರ ಈ ರೀತಿ ಪ್ರಾಕ್ಟೀಸ್ ಮಾಡಬೇಕು. ಒಂದು ತಿಂಗಳ ಆದ ಮೇಲೆ ನಿಮ್ಮದೇ ಆದ ಈ ಈ ದಿನ ಪ್ರಾಕ್ಟೀಸ್ ಮಾಡಿ ನಿಮ್ದು ಕೆಲವು ಮಸಲ್ಸ್ ಫ್ಲೆಕ್ಸಿಬಲ್ ಆಗಿರ್ತಾವೆ. ನಿಮ್ ಚಕ್ರಾಸನ ಮಾಡೋದಕ್ಕೆ ಆಗ್ತಂತ ಫ್ಲೆಕ್ಸಿಬಲ್ ಆಗಿರ್ತಾವೆ. ಒಂದು ತಿಂಗಳು ದಿನನಿತ್ಯ ಮಾಡಬೇಕು. ಅದಾದ ಮೇಲೆ ನೀವು ಪೂರ್ಣತೆ ಹೊಂದಿದಾಗ ಯಾವ ರೀತಿ ನೀವು ಮಾಡ್ತೀರಿ ಅಂತ ಇದು ತೋರಿಸ್ಕೊಡ್ತೀನಿ. ಉಸಿರನ್ನ ಇಲ್ಲಿ ಇಲ್ಲಿ ಕೈ ಇಡ್ಬೇಕು. ಉಸಿರನ್ನ ಸಂಪೂರ್ಣ ಹಿಂದ್ಗಡೆ ಒಳಗಡೆ ತು- ಒಳಗಡೆ ಎಳ್ಕೋತಾ ಹಿಂದೆ ಹೋಗ್ಬೇಕು. ಮೊದಲನೇ ಹಂತ ಒಂದು ತಿಂಗಳು ಮಾಡಿದಾಗ ಈ ಎರಡನೇ ಹಂತ ಚಕ್ರಾಸನ ನಿಮಗೆ ಒಂದು ತಿಂಗಳ ನಂತರ ಬರುತ್ತೆ. ಪ್ರಥಮವಾಗಿ ಈ ರೀತಿ ಮಾಡಕ್ ಹೋಗಬಾರ್ದು, ಅಂದ್ರೆ ನಿಮ್ಮ ತಲೆಗೆ ಪೆಟ್ಟು ಹತ್ತೋದಾಗಲಿ ಇದನ್ನಾಗ್ತದೆ. ಈ ರೀತಿ ಪ್ರಾಕ್ಟೀಸ್ ಮಾಡೋದ್ರಿಂದ ಬರ್ತದೆ. ಇದು ಚಕ್ರಾಸನ ಮಾಡತಕ್ಕಂಥ ಹಂತ. ಹ್ಮ್.